ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬೆವರಿನ ಹನಿಯಲ್ಲಿ ಬೊಮ್ಮವ ತೋರಿಸಿ, ಕಾಯಕದಲ್ಲಿ ಕೈಲಾಸ ತೋರಿಸಿ, ಕಸುಬಿನ ಕಿಳ್ಳೆಯ ಕಲಂಕ ಬಿಡಿಸಿ, ದುಡಿಮೆಯ ದೇಗುರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ, ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಈ ದಿನ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಒಂದು ನೂರ ಇಪ್ಪತ್ತ್ ಮೂರನೇ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ದಾಸೋಹಿಗಳ ಒಂದು ನೆರವಿನಿಂದ ಅವರ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಹದಿನೈದು ದಿನಗಳ ಹಿಂದೆ ನಾನು ಈ ಶಾಲೆಗೆ ಬಂದಿದ್ದೆ. ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತ. ಆ ಕಾರ್ಯಕ್ರಮದಲ್ಲಿ ತುಂಬಾ ಖುಷಿ ಆಯ್ತು. ಸೋಮಶೇಖರ್ ಸರ್ ಮಾತಾಡೋದು ಮತ್ತು ಸಂಧ್ಯಾ ಮೇಡಮ್ ಆ ಒಂದು ಕಾರ್ಯಕ್ರಮಕ್ಕೆ ಸ್ಪಂದಿಸಿದ್ದ ನೋಡಿ, ನಮ್ಮ ಒಂದು ಫೌಂಡೇಶನ್ ಇಂದ ಈ ರೀತಿ ಕಾರ್ಯಕ್ರಮ ಯಾಕೆ ಮಾಡಬಾರದು ಅಂತ ಅವ್ರಿಗೆ ಕಾಲ್ ಮಾಡಿ ಕೇಳಿದೆ. ಕೇಳಿದ ಕೇವಲ ಒಂದು ವಾರದಲ್ಲೇ ಈ ಕಾರ್ಯಕ್ರಮ ಆಯೋಜನೆ ಮಾಡುದು ಅಂದ್ರೆ ಅವರ ಒಂದು ಪಾದರಸದ ಗುಣ ನನಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಒಳ್ಳೆಯದನ್ನ ಬೇಗ ಅಳವಡಿಸ್ಕೊಳ್ಬೇಕು ಅನ್ನೋದು ಈ ಒಂದು ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ದಂಪತಿಗಳಿಬ್ರು ಕೂಡ ಒಂದು ಮನಸ್ಸಿನಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಒಂದು ವಚನ ಇದೆ, ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಬಂತೆ, ದಂಪತಿ ಏಕಭಾವವಾಗಿ ನಿಂದಲ್ಲಿ ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸವಣ್ಣ ಅಂತ. ಎರಡು ಕಣ್ಣಿದೆ, ಎರಡು ಕಣ್ಣು ಒಂದನ್ನ ನೋಡಿದ್ರೆ ಮಾತ್ರ ಗುರುತಿಸೋದಕ್ಕೆ ಸಾಧ್ಯ. ಒಂದ್ ಕಣ್ಣು ಒಂದನ್ನ ಇನ್ನೊಂದ್ ಕಣ್ಣು ಇನ್ನೊಂದನ್ನ ನೋಡಿದ್ರೆ ವಸ್ತುವನ್ನ ಐಡೆಂಟಿಫೈ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಹಂಗೆ ಸಂಧ್ಯಾ ಮೇಡಮ್ ಮತ್ತು ಸೋಮಶೇಖರ್ ಸರ್ ಇಬ್ಬರಾದ್ರೂ ಕೂಡ ದೃಷ್ಟಿ ಒಂದೇ ಆಗಿದೆ. ಇಲ್ಲಿ ಇನ್ನೊಬ್ರು ದಂಪ ಇನ್ನಿಬ್ರು ದಂಪತಿಗಳು ಕೂಡ ಹಾಗೆ ಆದ್ರು. ಯಾರು? ಚಿನ್ನಸ್ವಾಮಿ ಸರ್ ಮತ್ತೆ ವಿಜಯ ಮೇಡಮ್ ಅವರು ಕೂಡ, ಅವರು ಕೂಡ ತುಂಬಾ ವಿಶೇಷವಾಗಿ ಇಷ್ಟು ವರ್ಷ ಆದ್ರೂ ಕೂಡ ಅನನ್ಯವಾಗಿದ್ದಾರೆ. ಇವರ ಒಂದು ಆ, ಆದರ್ಶವನ್ನು ನಿಮಗೆ ಕಲಿಸ್ಬೇಕು, ಅದನ್ನು ನೋಡಿ ಕಲಿಬೇಕು ಅನ್ನೋ ಉದ್ದೇಶದಿಂದ ವಚನಗಳನ್ನ ನಡೆಸ್ಕೊಂಡು ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಗೆ ಕರ್ಕೊಂಡು ಬಂದಿದ್ದೀವಿ. ಸುಮಾರು ನಲವತ್ತು ಮಕ್ಕಳು ವಚನವನ್ನ ಹೇಳಿದ್ದೀರಾ. ಹೇಳಿರೋದ್ರ ಜೊತೆಗೆ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅರ್ಥ ಆಯ್ತಲ್ಲ? ಮೇಡಮ್ ಇಲ್ಲಿ ಶೈಲಜಾ ಮೇಡಮ್ ಎಲ್ಲಿರ್ತಿದ್ರು? ಕೇವಲ ಬೀರಿಹುಂಡಿ ಬ್ಯಾಂಕಲ್ಲಿ ಮಾತ್ರ ನೋಡ್ತಾ ಇದ್ರಿ. ಬ್ಯಾಂಕಲ್ಲಿ ಇರುವಂತ ಮೇಡಮ್ ಅವ್ರನ್ನ ಎಲ್ಲಿ ಕರ್ಕೊಂಡು ಬಂದಿದ್ದೀವಿ? ನಿಮ್ಮ ಶಾಲೆಯ ಅಂಗಳದ ಒಳಗೆ ಕರ್ಕೊಂಡು ಬಂದು ಇಲ್ಲಿ ನಿಮಗೆ ಒಂದು ಬುದ್ಧಿವಾದವನ್ನು ಹೇಳಿದೀವಿ. ಅವ್ರ ಜೀವನದಲ್ಲಿ ನಡೀತಾ ಇರೋದು. ನಾವೆಲ್ಲ ಹೇಳ್ದಂತೆ ಮಾಡಿ ಅಂತ ಅಲ್ಲ, ಅವ್ರ ಮನೇಲಿ ಏನ್ ಮಾಡಿದ್ದಾರೆ ಅದನ್ನ ಮಾಡಿ ಅಂತ. ಅವ್ರ ಮಗಳು ಏನ್ ಮಾಡ್ತಾ ಇದ್ದಾರೆ? ಅಜ್ಜಿಯನ್ನ ತುಂಬಾ ಮುತುವರ್ಜಿಯಿಂದ ನೋಡ್ಕೊಳ್ತಾ ಇದ್ದಾರೆ. ನೀವು ಆಗುಂತ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊಳ್ಬೇಕು, ಗೊತ್ತಾಯ್ತಲ್ಲ? ವಯಸ್ಸಾದವರು ಅಂತ ನೀವು ಸುಮ್ನೆ ಕೂತಿರೋ ತಾತ, ಸುಮ್ನೆ ಕೂತಿರೋ ಅಜ್ಜಿ ಅನ್ನೋದಲ್ಲ, ನೀನು ಗೊತ್ತಾಗಲ್ಲ ಕೂತ್ಕ ತಾತ ಅಂತ ಹೇಳ್ತೀರ, ಹೌದಾ?
ನಿಮ್ಗೆ ಗೊತ್ತಾಗಲ್ಲ, ಕೂತ್ಕ ಅಜ್ಜಿ ಅಂತ ಹೇಳ್ತೀರಾ, ಹೌದಾ? ಅಲ್ಲ, ಅನ್ಬಾರ್ದು. ಅಜ್ಜಿ ಅಜ್ಜ ಇರೋದ್ರಿಂದನೇ ಆ ಮನೆ ಬೆಳಗ್ತಾ ಇರೋದು. ಅವರನ್ನ ತುಂಬಾ ಚೆನ್ನಾಗಿ ನೋಡಿ, ಅವ್ರು ಏನ ಅಪೇಕ್ಷಿಸ್ತಾರೆ ಅಂದ್ರೆ ವಯಸ್ಸಾದ್ಮೇಲೆ ಒಂದು ಪ್ರೀತಿಯನ್ನ, ಒಂದು ಪ್ರೀತಿಯ ಮಾತನ್ನ, ಆ ಪ್ರೀತಿಯ ಮಾತನ್ನ ಕಲಿಸ್ಬೇಕು. ಅದಕ್ಕೆ ಸೂಕ್ತವಾದದ್ದೇ ಈ ಒಂದು ವಚನ ಅನ್ನೋ ಒಂದು ಭಾವಿಸಿ ನಾವಿಲ್ಲಿಗೆ ಬಂದಿದ್ದೀವಿ. ಈ ಒಂದು ನಮ್ಮ ವಿಜಯ ಸ್ವಾಮಿ ಅವರು ದಂಪತಿಗಳ ಒಂದು ಮಗು, ಮಗಳಲ್ಲ ಅವನಿ, ಮೊಮ್ಮಗಳು, ಮೊಮ್ಮಗಳ ಹೆಸರು ಅವನಿ ಅಂತ. ಅವನಿ ಅಂದ್ರೆ ಅರ್ಥ ಏನು? ಸಮಾನಾರ್ಥಕ ಪದ ಅವನಿ ಅಂದ್ರೆ ಯಾವ್ದ್ರ ಮೇಲೆ ಕೂತಿದ್ದೀರಾ? ಆ ಭೂಮಿ. ಅವನಿ, ಭೂಮಿ, ದರೆ, ಇಳೆ ಇವೆಲ್ಲ ಸಮಾನಾರ್ಥಕ ಪದಗಳು. ಆ ಅವನಿಯ ಜನ್ಮದಿನ ಇನ್ನು ಕೆಲವೇ ದಿನಗಳಿದೆ, ಆದ್ರೆ ಮೊದಲೇ ನಿಮ್ಮ ಬಾಯಿಯನ್ನ ಸಿಹಿ ಮಾಡ್ತಾ ಇದ್ದಾರೆ. ಆ ಲಾಡನ್ನ ತಂದಿದ್ದಾರೆ ನಿಮ್ಮ ಮಕ್ಕಳಿಗೆ ಕೊಟ್ಟು ಇವತ್ತೇ ಆ ಒಂದು ಜನ್ಮದಿನವನ್ನ ಆಚರಣೆ ಮಾಡ್ಕೋಬೇಕು ಅಂತ. ಆ ಅವನಿಗೆ ಒಂದು ಜನ್ಮದಿನದ ಶುಭಾಶಯಗಳು ಹೇಳ್ತೀರಾ? ಹೇಗೆ ಹೇಳ್ಬೇಕು? ಕನ್ನಡದಲ್ಲಿ, ಇಂಗ್ಲಿಷ್ ಅಲ್ಲಲ್ಲ, ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ಹೇಳ್ತೀರಾ? ನಾನು ಹೇಳ್ದಂಗೆ ಹೇಳ್ತೀರಾ? ಆ, ಹೇಳ್ತೀರಾ? ಸರಿ, ನೀವೇ ಹೇಳ್ರಪ್ಪ. ಪರವಾಗಿಲ್ಲ, ಶುಭಾಶಯಗಳನ್ನ ಹೇಳಿದ್ದೀರಾ. ಅವನಿಗೆ ಅವರ ಅಜ್ಜಿ ಮತ್ತು ತಾತನ ಮುಖಾಂತರ ಶುಭಾಶಯಗಳನ್ನ ನಮ್ಮ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ ಮಕ್ಕಳು ಮುಖಾಂತರ ತಲುಪಿಸ್ಬೇಕು ಅಂತ ಕೋರ್ಕೊಳ್ತೇನೆ ಮೇಡಮ್. ಆ ನಾನೊಂದು ಒಂದೇ ಒಂದು ನುಡಿ ಹೇಳ್ಕೊಡ್ತೀನಿ, ಅವಳಿಗೆ ಶುಭಾಶಯ ಹೇಳ್ಬೇಡಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಹೇಳ್ತೀರಲ್ಲ, ಆ ನಗುತ್ತಾ ನಗುತ್ತಾ ನೂರು ವರ್ಷ ಬಾಳು ಅಂತ ಇದೊಂದೇ ಮಾತು ಸಾಕು. ಅವಳ ಬಾಳು ಶುಭಕರವಾಗಿರ್ಲಿ. ಅವಳು ಕೂಡ ಅಜ್ಜ ಅಜ್ಜಿಯರ ರೀತಿ ಈ ಒಂದು ಸೇವೆ ಮಾಡುವಂತಹ ಮನೋಭಾವ ಅವಳಲ್ಲೂ ಬರಲಿ ಅಂತ ಶುಭಾಶಯಗಳನ್ನ ಕೋರ್ತಾ ಮಕ್ಕಳ ಒಂದೇ ಒಂದು ವಚನವನ್ನು ಹೇಳಿ ನನ್ನ ಅಧ್ಯಕ್ಷೀಯ ನುಡಿಯನ್ನ ಮುಗಿಸ್ತಾ ಇದ್ದೇನೆ. ಎಲ್ಲ ಹೇಳ್ಬೇಕು ಅಂತ ಎಲ್ಲ ಹೇಳ್ತಿರಲ್ಲ ನನ್ನ ಜೊತೆ? ಮುಖ ಸಂತೋಷವಾಗಿರ್ಬೇಕು. ಯಾಕೆ ಅಷ್ಟೊಂದು ಭಾರ ಹಾಕೊಂಡಿದ್ದೀರಾ? ನಮ್ಮ ಸಿದ್ದರಾಮಯ್ಯ ಸರ್ ಏನಾದ್ರೂ ಗ್ಯಾರಂಟಿ ಯೋಜನೆಗಳು ನಿಮ್ ತಲೆ ಮೇಲೆ ಕಟ್ಟಿದಾರಾ? ಕಟ್ಟಿಲ್ಲ, ಯೋಚನೆ ಮಾಡಬೇಡಿ, ನಗ್ನಗ್ತಾ ಇರಿ. ಇರೋದು ಕೆಲವೇ ದಿನ, ಕೆಲವೇ ದಿನಗಳಲ್ಲಿ ನಾವೇನ್ ಮಾಡ್ಬೇಕು? ನಗ್ನಾಗ್ತಾ ಇರ್ಬೇಕು, ಖುಷಿಯಾಗಿರ್ಬೇಕು. ಏನಾದ್ರೂ ಸಾಲ ಇದೆ ಯಾರ ಯಾರಿಗಾದ್ರೂ? ಇಲ್ಲ ಅಂದ್ರೆ ಯಾಕ್ರಿ ಅಳ್ತಾ ಇದ್ದೀರಾ? ಖುಷಿಯಾಗಿರಿ, ಗೊತ್ತಾಯ್ತಲ್ಲ? ಒಂದೇ ಒಂದು ವಚನ. ಬೆಳಿಗ್ಗೆ ಹಾಸಿಗೆಯಿಂದ ಎದ್ದಾಗ ನಾನು ಕೆಲವರು ಮಾತ್ರ ಹೇಳಿದ್ದೆ, ಎಸ್ ಎಸ್ ಎಲ್ ಸಿ ಮಕ್ಕಳು ಮಾತ್ರ ಹೇಳ್ಕೊಟ್ಟಿದ್ದೆ, ನೀವು ಕೂಡ ನನ್ನ ಜೊತೆ ಹೇಳ್ಬೇಕು. ಬೆಳಿಗ್ಗೆ ಹಾಸಿಗೆಯಿಂದ ಹೇಳ್ತೀರಲ್ಲ, ಎದ್ದಾಗ ಒಂದು ವಚನವನ್ನ ಅಭ್ಯಾಸ ಮಾಡ್ಬೇಕು. ಹೇಳ್ತೀರಲ್ಲ? ಎನ್ನ ವಾಮಕ್ಷೇಮ ಗಟ್ಟಿ ಇಲ್ಲ, ಧ್ವನಿ ಇರ್ಬೇಕು. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಬೆಳಿಗ್ಗೆ ಹಾಸಿಗೆಯಿಂದ ಹೇಳ್ತಾರಲ್ಲ, ಎದ್ದಾಗಿ ವಚನವನ್ನು ಹೇಳಿದಾಗ ಏನೋ ಒಂದು ರೀತಿ ನಿಮ್ಗೆ ಒಳ್ಳೆಯ ತನ ನಿಮ್ಮಲ್ಲಿ ಮೂಡುತ್ತೆ. ನಂತರ ಸ್ನಾನ ಮಾಡ್ತೀರಲ್ಲ, ದಿನ ಸ್ನಾನ ಮಾಡ್ತೀರಾ? ಅವರ ಒಳ್ಳೆ ಹುಡುಗರ ಹಂಗಾರೆ. ದಿನ ಸ್ನಾನ ಮಾಡಿದ್ಮೇಲೆ ಎಲ್ಲಿಗೆ ಬರ್ತೀರಾ? ದೇವ್ರ ಮನೆಗೆ ಬರ್ತೀರಾ. ದೇವ್ರ ಮನೇಲಿ ಕೂತ್ಕೊಂಡು ಒಂದು ವಚನ ಹೇಳ್ಬೇಕು. ಅದೊಂದು ಒಂದು ವಚನ, ಎರಡು ಸಾಲದ್ದು ಹೇಳ್ತೀರಲ್ಲ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ಹೇಳ್ತೀರಲ್ಲ. ಈ ಎರಡು ವಚನವನ್ನ ದಿನ ಅಭ್ಯಾಸ ಮಾಡ್ಬೇಕು. ನಾನು ಸೋಮಶೇಖರ್ ಸರ್, ಸಂಧ್ಯಾ ಮೇಡಮ್ ಅವ್ರನ್ನ ಕೇಳ್ತೀನಿ, ನಮ್ಮ ಮಕ್ಕಳು ಮನೆಯಲ್ಲಿ ಅಭ್ಯಾಸ ಮಾಡ್ತಾ ಇದಾರ ಅಂತ. ಹೇಳ್ತೀರಾ ಎಲ್ಲ? ಮನೆಯಲ್ಲಿ ಎದ್ದು ಈ ವಚನವನ್ನ ಹೇಳ್ಬೇಕು. ನಾವು ಕೂಡ ಈಗ ವಚನ ಭಾರತ್ ಅಂತ ಪುಸ್ತಕ ಕೊಡ್ತೀವಿ, ಅದರಲ್ಲಿ ಅರವತ್ತು ವಚನಗಳಿದೆ. ಯಾರು ವಚನ ಹೇಳಿದ್ದೀರಾ ಅವ್ರಿಗೆಲ್ಲ ಆ ವಚನಗಳನ್ನ ಅಭ್ಯಾಸವನ್ನ ಮಾಡ್ಬೇಕು. ಜೊತೆಗೆ ಸಿಹಿ ಕೊಡೋದ್ರ ಜೊತೆಗೆ ನಮ್ಮ ಶೈಲಜಾ ಮೇಡಮ್ ನಿಮ್ಗೆ ಒಂದು ಗಿಫ್ಟ್ ಅನ್ನ ಕೊಡ್ತಾ ಇದ್ದಾರೆ. ಏನಂದ್ರೆ ಪ್ರತಿಯೊಬ್ಬರಿಗೂ ಒಂದು ಪೆನ್, ಅವರು ಕೂಡ ಚಾಕ್ಲೇಟ್ ಅನ್ನು ತಂದಿದ್ದಾರೆ. ಅವರು ಕೂಡ ನಮ್ಮ ಮಕ್ಕಳ ಬಾಯಿ ಸಿಹಿ ಆಗ್ಲಿ, ಮತ್ತೆ ಯಾವಾಗ್ಲೂ ಕೂಡ ನೀವು ಬರೆಯುವಂತದ್ದು ಆ ಒಂದು ಪರಮಾತ್ಮನಿಗೂ ಕೂಡ ಪ್ರೀತಿ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಿಮ್ಗೆ ಒಂದು ಪೆನ್ನನ್ನು ಕೂಡ ತಂದಿದ್ದಾರೆ. ತುಂಬಾ ಖುಷಿಯಾಗಿ ಹೋಗಿ. ಇವತ್ತೊಂದು ಕಾಲ್ ಗಂಟೆ ಲೇಟ್ ಆಗಿದೆ, ಬೇಜಾರಾಯ್ತಾ? ಬೇಜಾರಾಗಬಾರದು, ಗೊತ್ತಾಯ್ತಲ್ಲ? ಇದು ನಮ್ಮ ಭಾಗ್ಯ, ಎಲ್ಲರೂ ಕೂಡ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. ಇದನ್ನ ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ದಿನ ಇನ್ನೂ ಅನೇಕ ಕತೆಗಳನ್ನು ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಕತೆ ಹೇಳುವಂತಹ ಸಮಯವಲ್ಲ, ಕತೆ ಕೇಳುವಂತಹ ಸಮಯವೂ ಕೂಡ ನಿಮ್ಮದಲ್ಲ ಅಂತ ಹೇಳ್ತಾ, ಯಾವುದೇ ಹೂ ಹಿಮಾಲಯ ಪರ್ವತವನ್ನೇರಿ ತಪಸ್ಸು ಮಾಡಿಲ್ಲ ಅಥವಾ ಶಾಲಾ ಕಾಲೇಜುಗಳನ್ನು ಸೇರಿ ಪದವಿ ಪಡೆದಿಲ್ಲ. ಎಲ್ಲಾ ಹೂಗಳು ಕೂಡ ದೇವತೆಗೆ ಅರ್ಪಿತವಾಗುತ್ತೆ. ಕಾರಣ ಕಾರಣ ಹೂವಿನ ಸೌಂದರ್ಯದಿಂದಲ್ಲ, ಹೂವಿನ ಪರಿಮಳದಿಂದ. ಅಂತಹ ಪರಿಮಳ ಬೀರುವಂತಹ ವ್ಯಕ್ತಿಗಳು ನೀವಾಗ್ಬೇಕು ಅಂತ ಹೇಳ್ತಾ ಪ್ರತಿಯೊಬ್ಬರು ಕೂಡ ಈ ಏನು ವಚನಗಳನ್ನು ಹೇಳಿದ್ದೀರಾ ಅದನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಜೀವನವನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದೆರಡು ಅಧ್ಯಕ್ಷೀಯ ನುಡಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.